ಹಾಂ
ಅದು ಕೊಳ್ಳು ನೀಟಾಗಿ ಬರ್ತದದು.
ಹಾಂ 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 ಹ್ಞೂ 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 ಎಂಟುನೂರು ಒಂಬೈನೂರು ವರ್ಷಗಳ ಇತಿಹಾಸ ಹಿಂದೆ.
ಕಂಬು ಸಣ್ಣ ಕಂಬು ಹಿಂದೆ ಹೇಳ್ತಾರೆ, ನಾನು ತಿಳ್ಕೊಂಡ್ರೆ ಮಟ್ಟಿಗೆ.
ಹಾಂ ಹಾಂ ಸರಿ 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 ಸರಿ.
ಹಾಂ, ಇದ್ದದ್ದು ಗೊತ್ತಿಲ್ಲ ಸ್ವಾಮಿ.
ಹಾಂ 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 ಹಾಂ
ಕೆಲವ್ರು ಕತ್ತುದ್ದ ಕಾಲುದ್ದ ಅಂತ ಬೀಜ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ಅವ್ರು ಮೊದಲೇ ಅವ್ರು ಊಟ ಇರಲ್ಲ, ಬೀಜ ನೋಡಿರಲ್ಲ ಅವರು, ನಾವು ಇದ್ದಾಗ.
ಹಾಂ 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 ಹಂಗಲ್ವಾ?
ಹಾಂ, ಹಿಂಗೆ ಸ್ವಾಮಿ. ಹ್ಞೂ,
ಅಂದರೆ ಅದು hallikar ಚಹರೆ ಇರುತ್ತಲ್ವಾ?
ಸಾರಂಗಕ್ಕೆ ಅದು ಸಾರಂಗ ಅಂತ ಏನಂತೀವಲ್ಲ, ಜಿಂಕೆ ಸಾರಂಗ ಅಂತ ಬರ್ತದಲ್ಲ, ಅದಕ್ಕೆ ಅದು ಕ್ರಾಸ್ ಆಗಿ ಅದು ಮೈಸೂರು ಮಹಾರಾಜ ಕಾಲದಿಂದ ಇದಕ್ಕೆ hallikar ಅಂತ ನಾಟಿ ದನ ಅಂತ ಹೇಳಿ ಇದನ್ನ ಸೃಷ್ಟಿ ಮಾಡೋದು.
ಹಾಂ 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 ಹೌದೌದು. ಅಲ್ಲ, ಮುಂಚೆ ನಾವು ನಾಟಿ ದನ ಅಂತಾನೆ ಕರಿತಿದ್ವು, ಇತ್ತೀಚೆಗೆ hallikar ಅಂತ ಹೇಳ್ಬಿಟ್ಟು.
ಹೌದು ಸ್ವಾಮಿ, ಎರಡು ಸಾವಿರದ ಹದಿನಾರಿಂದ ಸೃಷ್ಟಿ ಆಯ್ತಿದ್ದು.
ಹಾಂ ಅದೇ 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 ಅದೇ.
ಓ, ನನ್ನ ಮಗ ಇಪ್ಪತ್ತು ವರ್ಷ ಆದಮೇಲೆ, ನನ್ನ ಮಗ ಹುಟ್ಟಿ ಇಪ್ಪತ್ತು ವರ್ಷಕ್ಕೆ ಸೃಷ್ಟಿ ಮಾಡುದು
ಹಾಂ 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 ಸರಿ ಸರಿ. ಹಾಂ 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 hallikar hallikar ಅನ್ನೋದನ್ನ ಇತ್ತೀಚೆಗೆ ಇದಾಯ್ತಲ್ವಾ?
ಇತ್ತೀಚೆಗೆ ಸ್ವಾಮಿ, ನಾಟಿ ದನ.
ಹ್ಞೂ ಹ್ಞೂ ಅಲ್ವಾ? ಹ್ಞೂ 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 ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ
ಹಾಂ, ಆಮೇಲೆ hallikar ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು ನಾಟಿ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ, ಆಯ್ತು ಸ್ವಾಮಿ. ನಾವು ಕಟ್ಕೊಂಡು ಎರಡರ ಮಕ್ಳು ಬಿಟ್ರು ದನ ಅಂತೂ ಬಿಟ್ಟಿಲ್ಲ.
ಹಾಂ ಹಾಂ ಖಂಡಿತ ಖಂಡಿತ ಖಂಡಿತ.
ಹಾಂ,
ಆಮೇಲೆ ಮುಂದಿನ ಪೀಳಿಗೆ ನಾವು ಜೋಪಾನ ಇಟ್ಕೋಬೇಕಲ್ಲ ಇವೆಲ್ಲ, ಅಲ್ವಾ? ಹಾಂ ಹಾಂ
ಇನ್ನು ಹತ್ತು ವರ್ಷ ಹೋದ್ರೆ ಸ್ವಾಮಿ ಒಂದು ಕೆ ಜಿ ಸಗಣಿ ನೂರು ರೂಪಾಯಿ ಆಯ್ತದೆ, ಗಂಧ ಐನೂರು ರೂಪಾಯಿ ಆಯ್ತದೆ ಬೆಂಗಳೂರಲ್ಲಿ.
ಹಾಂ ಆಗಲಿ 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 ಆಗಲಿ, ಒಳ್ಳೇದಾಗಲಿ. ರೈತರಿಗೆ ರೈತರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗ್ಬೇಕಷ್ಟೇ ಅಲ್ವಾ?
ಹಾಂ ಹಾಂ, ಈಗ ಬೇಳೆ ಬೇಸಾಯ ಮಾಡೋರಲ್ಲ ಸರ್,
ಇರಲಿ ಸರ್, ಇರಲಿ ಇರಲಿ. ನಾವೆಲ್ಲ ಆಶಾವಾದಿಯಾಗಿರ್ಬೇಕು. ಈಗ ಮುಂಚೆ hallikar ತಳಿ ಅಷ್ಟೊಂದು ಕರೋನಾ ಬಂದ್ಮೇಲೆ ಅಷ್ಟೊಂದು ಇರಲಿಲ್ಲ. ಈಗ ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ.
ಇಲ್ಲ, ಡೌನ್ ಆಗ್ಬಿಟ್ಟಿತ್ತು. ಈಗೆಲ್ಲ ಯುವಕರು ಬಂದಮೇಲೆ, ಹುಡುಗರು ಹುಡುಗರು ಬಂದಮೇಲೆ.
ಮೂಡಿ ಮನೆ ಮುಂದೆ ಒಂದು hallikar ನೀವು ಇಟ್ಕೊಳ್ಳಿ, ನೀವು ಜನ.
ಹಾಂ,
ಹಾಂ, ನೀವು ಒಂದು ಹೊಸ ಕಾರ್ ತೊಗೊಂಬಂದ್ರು ಬರಲ್ಲ ಜನ, ಅಲ್ಲಿಗೆ ನೋಡಕ್ ಬರ್ತಾರೆ ಅಲ್ವಾ?
ಒಂದು ಕೋಟಿ ಇದ್ರೆ ಬರಲ್ಲ ಸ್ವಾಮಿ. ಹಾಂ, ಒಂದು ಜನ ಎತ್ತವೆ ಅಂದರೆ ಅವನು ಮಿನಿಸ್ಟ್ರು ಬರ್ತಾನೆ, ಇವರು ಬರ್ತಾನೆ.
ಅಲ್ವಾ? ಅಲ್ವಾ? ಹಂಗಾಗಿ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಯಜಮಾನ್ರೆ.
ಬೆಳೆಸ್ಬೇಕು.
ನಿಮ್ಮ ಹೆಸರು ಯಜಮಾನ್ರೆ?
ಹೆಸರು ಹನುಮಂತೇಗೌಡ ಅಂತೇಳಿ, ಕುಣಿಗಲ್ ತಾಲೂಕು, ಹುಲಿದುರ್ಗ ಹೋಬಳಿ, ತಾವರೆಕೆರೆ ಗ್ರಾಮ ಪಂಚಾಯತಿ, ಹಂದಲಗೆರೆ.
ಹನುಮಂತೇಗೌಡನ ಕುಣಿಗಲ್ಲ? ಹಾಂ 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 ಸರಿ ಸರಿ.
ನಮ್ಮ ತಂದೆ ಹೆಸರು ನರಸೇಗೌಡ.
ಹಾಂ, ಫೋನ್ ನಂಬರ್ ಇದ್ದರೆ ಕೊಡಿ.
ಒಂಬತ್ತು ಏಳು ಮೂರು ಒಂದು ಏಳು ಆರು ಆರು ಒಂಬತ್ತು ಒಂದು ನಾಲ್ಕು ಒಂಬತ್ತು ಒಂದು ನಾಲ್ಕು.
ತೊಂಬತ್ತೇಳು ಮೂರು ಒಂದು ಏಳು ಆರು ಆರು ತೊಂಬತ್ತು ಒಂದು ನಾಲ್ಕು ಒಂಬತ್ತು ಒಂದು ನಾಲ್ಕು.
ಹಾಂ ಹಾಂ, ಸರಿ ಸರ್,
ಫೋನ್ ನಂಬರ್ ಹಾಕ್ತೀನಿ. ಹ್ಞೂ ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ, ಒಳ್ಳೆ ವ್ಯಾಪ ಒಳ್ಳೆ ವ್ಯಾಪಾರ ಆಗಲಿ.
ಒಳ್ಳೇದು, ಒಳ್ಳೇದಾಗಲಿ ಸರ್. ಹಾಂ.
ಹ್ಞೂ ಗೌಡ ನಿಮ್ಮವ, ಗೌಡ ನಿಮ್ಮವ. ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಒಂದೂವರೆ. ಇದಾ? ಹಲ್ಲು ಎರಡಲ್ಲ. ಹ್ಞೂ ಯಾವ್ರು ಗೌಡ್ರೆ? ತಾಲೂಕು? ಹ್ಞೂ ಹ್ಞೂ ಮದ್ದೂರು ತಾಲೂಕಾ, ಮಂಡ್ಯ ಜಿಲ್ಲೆ. ಯಾವಾಗ ಬಂದ್ರಿ? ನೆನ್ನೆ. ಹ್ಞೂ ಅಲ್ಲೆಲ್ಲ ಮುಗೀತಾ ಜಾತ್ರೆಗಳೆಲ್ಲ ಮುಗಿದ್ವು ಆ ಕಡೆ ಎಲ್ಲ? ಹ್ಞೂ ಬೇಬಿ ಜಾತ್ರೆ ಮುಗೀತಲ್ವಾ? ಹ್ಞೂ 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 ಇದು ಇದು ನಿಮ್ಮವೇನಾ? ಇದು ಇದೆಷ್ಟು? ಇದು ಓ ಸಿಂಗಲ್ ಇದೆ. ಇವೆರಡಾ? ಇವೆರಡು ಜೋಡಿ, ಅದು ಬೇರೆನಾ? ಅದು ಅದು ಹಾಂ ಹಾಂ ಇದು ಒಂದು ಮೂವತ್ತೈದು. ಅದೆಷ್ಟು ಹೇಳಿದ್ದು? ಒಂದು ಐವತ್ತು.
ಯಾವ ಚಾನಲ್ ಕೊಟ್ರೆ?
Indian hallikar,
Kempegowda circle ಅಲ್ಲಿಗೆ.
Indian hallikar. ಮಾತಾಡ್ತೀರಾ? ಯಾವರು ಮಾತಾಡ್ತೀ ಮಾತಾಡ್ತೀರಾ?
ನಾವು ನಾಮಲ ತಾಲೂಕು ಕೊಟ್ರೆ ಏ ಮಾತಾಡಕ್ ನಮ್ಗೇನು ಅಷ್ಟಾಗಿ ಬರಲ್ಲ.
ಇರಲಿ ಇರಲಿ ಇರಲಿ. ಯಾವ ಸಂತೆಗೆ ಹೋಗ್ತೀರಾ? ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು magadi, ಬೇಬಿ, ಬುಕ್ಕಂಬೆಟ್ಟ ಎಲ್ಲ ಜಾತ್ರೆಗೆ ಹೋಯ್ತು.
ಹಾಂ, ಈ ವರ್ಷ ಈ ವರ್ಷ ಯಾವ ಜಾತ್ರೆಗೆ ಹೋದ್ರಿ?
ಈ ವರ್ಷ ಬೂಕಂಬೆಟ್ಟಕ್ಕೆ ಹೋಗಿದ್ದೋ, magadi ಗೆ ಹೋಗಿ ಇದಕ್ಕೆ ಹೋಗಿದ್ದೋ, ಬೇಬಿಗೆ ಹೋಗಿದ್ದೋ, ಘಾಟಿಗೆ ಹೋಗಿದ್ದೋ, ಸಿದ್ಧಗಂಗೆಗೆ ಹೋಗಿದ್ದೋ, ಎಲ್ಲ ಕೆಮೆನಹಳ್ಳಿಗೆ ಹೋಗಿರ್ಲಿಲ್ಲ, ಮಧುಗಿರಿಗೆ ಬಂದಿಲ್ಲ.
ಘಾಟಿಗೆ ಬಂದಿಲ್ಲ? ಸಿದ್ಧಗಂಗೆ, ಕಾಮೇನಹಳ್ಳಿ, ಕಾಯ್ ಮಧುಗಿರಿಗೆ ಬಂದಿಲ್ಲ, ಮಹಿಮಾಪುರ ಬಂದಿಲ್ಲ, ಗುಟ್ಟೆ.
ಇಲ್ಲ ಇಲ್ಲ ಇಲ್ಲ.
ಹಾಂ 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 ಪರವಾಗಿಲ್ವಾ ಈ ವರ್ಷದ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದು ಪರವಾಗಿಲ್ಲ ಅಲ್ವಾ?
ಹಾಂ ಹಾಂ ಪರವಾಗಿಲ್ಲ, ವ್ಯಾಪಾರ ಏನಂತ ಪರವಾಗಿಲ್ಲ.
ಹೋದ ವರ್ಷ ಕಂಪೇರ್ ಮಾಡಿದರೆ ಒಂದು ಸ್ವಲ್ಪ ಪರವಾಗಿಲ್ಲ.
ಇಪ್ಪತ್ತೈದು ಇಪ್ಪತ್ತು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಬಿರುಸು ವ್ಯಾಪಾರ.
ಹಾಂ ಹಾಂ ಅದೇ ಹೇಳಿದ್ದು. ಯಾಕಂದರೆ ಕರೋನಾ ಬಂತಲ್ಲ, ಕರೋನಾ ಬಂದಾದ್ಮೇಲೆ ಇದು ಬಂತಲ್ವಾ, ಒಂದು ಸ್ವಲ್ಪ ಮಳೆ ಬೆಳೆ ಚೆನ್ನಾಗಾಯ್ತಲ್ವಾ, ಒಂದು ಸ್ವಲ್ಪ ಪರವಾಗಿಲ್ಲ ಅಲ್ವಾ?
ಹೌದೌದು ಹೌದೌದು ಹಾಂ ಹೌದೌದು
ನಮ್ಮ ಹತ್ರ ಸುಮಾರು ಜನ ಹೇಳ್ಕೊಳ್ತಾರಲ್ವಾ, ಹಂಗಾಗಿ.
ಹಾಂ ಹಾಂ ಹಾಂ
ಯಾಕಂದರೆ ವ್ಯಾಪಾರ ಆದರೆ ಖುಷಿ ಅಲ್ವಾ?
ಅಲ್ವಾ? ಹೌದೌದು.
ವ್ಯಾಪಾರ ಖುಷಿ ಬರಬೇಕು ಅಂದರೆ ಮಳೆ ಬರಬೇಕು, ವ್ಯವಸಾಯ ಚೆನ್ನಾಗಾದರೆ ಒಂದು ಒಳ್ಳೆ ಇದಾಗುತ್ತದು.
ಯಾವ ಒಂದ್ ಜೊತೆ ಗಿಡ್ಡ ನೋಡ್ತಾ ಇದ್ದೀನಿ ನೋಡಲ್ಲಿ.
ಗೌಡ ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಎಂಬತ್ತೈದಾ?
ಹಾಂ, ಆಗಿದಾವಲೆ.
ಆಗಿದಾವು. ಓ ಹೋ, ಪರವಾಗಿಲ್ಲ, ಆಗಲಿ ಆಗಲಿ, ವ್ಯಾಪಾರ ಆಗಿದೆಯಲ್ಲ. ಹ್ಞೂ ಅವು
ಅವು ಒಂದು ಹತ್ತು.
ಅದ ಅದಾಗಿಲ್ವಾ?
ಅಲ್ಲಾಗಿಲ್ಲ, ವ್ಯಾಪಾರನೂ ಆಗಿಲ್ಲ.
ಹಾಂ, ಅಲ್ಲ ವ್ಯಾಪಾರನೂ ಆಗಿಲ್ವಾ? ಹಾಂ, ಅವು ಅವು ಅವೆಷ್ಟು?
ಕೇಳ್ತಾರೆ, ಹೋಗ್ತಾರೆ. ಅವು ಲಾಸ್ಟಲ್ಲಿರೋವು ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಹ್ಞೂ
ಇವು ನಮ್ಮ ಫ್ರೆಂಡವು, ಅವು ಏನು ಹೇಳಿಲ್ಲ.
ಹ್ಞೂ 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 ಅವು ಲಾಸ್ಟ್ ನಲವತ್ತೈದಾ?
ಇದು ಇದು ಮೂವತ್ತು ಸಾವಿರ ಒಂಟಿ. ಇದು ಹೊಸ ಹಸು.
ಒಂದು ಹಸು ಹಸು. ಹ್ಞೂ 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 ಇದೆಷ್ಟು ಹೇಳಿದ್ದು ನೀವು?
ಇವು ಒಂದು ಹತ್ತು.
ಒಂದು ಹತ್ತು ಹೋರಿ ಅಲ್ವಾ? ಹೋರಿ ಕರ.
ಹಾಂ, ಹೋರಿ ಹೋರಿ ಕರ.
ಹ್ಞೂ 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 ಒಂಥರ ಬೀಜದೋರಿ ಕಂಡೆ ಕಾಣುತ್ತೀವಿ?
ಇಲ್ಲ ಇಲ್ಲ, ಬೀಜ ಹೊಡ್ಸಿಲ್ಲ ಇನ್ನು.
ಇಲ್ಲ, ಹೊಡ್ಸಿಲ್ಲ ಅಲ್ವಾ?
ಹಾಂ ಹಾಂ,
ಹಾಂ, ಬೀಜ ಹೊಡ್ಸಿದ್ರೆ ಸಂಕ್ರ ಮಾಡ್ಬೋದಲ್ವ ಅಲ್ವಾ? ಹಾಂ ಹ್ಞೂ.
ಹೌದು ಹೌದು.
ಯಾವ ಗೌಡ್ರೆ?
ಮಂಡ್ಯ.
ಮಂಡ್ಯ. ಹೌದು. ಬೆಳಗ್ಗೆ ಬಂದರೆ ಯಾವಾಗ ಬಂದ್ರಿ?
ಮೂರು ದಿನ ಆಯಿತು ಬಂದು.
ಮೂರು ದಿನ. ಹ್ಞೂ ಅಲ್ಲ ಜಾತ್ರೆ ಮುಗೀತಾ ಆ ಕಡೆದೆಲ್ಲ?
ಹಾಂ, ಈ ಕಡೆದೆಲ್ಲ ಮುಗೀತು.
ಗೋಕ ಮತ್ತು ಬೇಬಿ ಎಲ್ಲ.
ಹಾಂ, ಬಸವನಗುಡಿ.
ಹಾಂ ಹ್ಞೂ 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 ಈಗ ನೆಕ್ಸ್ಟು ಬಡವನಹಳ್ಳಿ ಇದೆ, ಚೋಳೂರು ಇದೆ ಅಲ್ವಾ?
ಹೌದು.
ಯಡಿಯೂರು ಇದೆ, ಯಡಿಯೂರು ನಡೀತಾ ಇದೆ ಆಗಲೇ.
ಹಾಂ, ಯಡಿಯೂರು ನಡೀತಾ ಇದೆ.
ಹ್ಞೂ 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 ಪರವಾಗಿಲ್ಲ, ಈ ವರ್ಷದ ವ್ಯಾಪಾರ ಎರಡು ಸಾವಿರದ ಇಪ್ಪತ್ತೈದು ಅಲ್ವಾ, ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ. ಹೌದು
ಯಾಕಂದರೆ ಹೋದ ವರ್ಷ ಸ್ವಲ್ಪ ಮಳೆ ಬೆಳೆ ಆಯ್ತಲ್ಲ ಸರ್, ಹಂಗಾಗಿ ಕರೋನಾ ಆದಮೇಲೆ ಒಂದು ಸ್ವಲ್ಪ ಮಳೆ ಬೆಳೆ ಚೆನ್ನಾಗಾಯಿತು, ಹಂಗಾಗಿ.
ಹೌದೌದು. ಹಾಂ, ಹೌದು.
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ ಸರ್. ಹಾಂ, Hallikar ತಳಿನ ಉಳಿಸಿ ಬೆಳೆಸಿ.
Thank you. ಬೆಳೆಸ್ತೀನಿ.
ಹ್ಞೂ, indian hallikar ಹಾಂ ನಮ್ಮ ಚಾನಲ್ ಹೆಸರು.
ಹೌದು. ಓಕೆ.
ಹ್ಞೂ ವೀಕ್ಷಕರೇ, magadi ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಪ್ರತಿ ಯುಗಾದಿ ಹಬ್ಬದ ದಿನ ಈ ಜಾತ್ರೆ ಪ್ರಾರಂಭ ಆಗುತ್ತೆ. ಒಂದು ವಾರ ನಡೆಯುತ್ತಲ್ವಾ? ಒಂದು ಹ್ಞೂ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ magadi ಸಂತೆ, ರಾಮನಗರ ಜಿಲ್ಲೆ. ಪ್ರತಿ ಯುಗಾದಿ ಹಬ್ಬದ ದಿನ ಸಂತೆ ಆರಂಭ ಆಗುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ರೈತರು ಬರ್ತಾರೆ ಮತ್ತು ವ್ಯಾಪ್ ವ್ಯಾಪಾರಸ್ಥರು, ಖರೀದಿದಾರರು, ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ.
ಕರ್ನಾಟಕಕ್ಕೆ ದೊಡ್ಡ ಜಾತ್ರೆ ಸರ್ ಇದು.
ಕರ್ನಾಟಕದ ದೊಡ್ಡ ಸಂತೆ ಇದು. ಜಾಸ್ತಿ hallikar ತಳಿ ಬರುತ್ತೆ. ಕೆಂಪೇಗೌಡರ ಊರು, ಇಲ್ಲಿ ಸಮಾಧಿ ಇದೆ ಮತ್ತು ಕೋಟೆ ಕೂಡ ಇದೆ. ತುಂಬ ಸಾಮಾಜಿಕ, ಸಾಂಸ್ಕೃತಿಕ ಇತಿಹಾಸ ಬೇರುಗಳನ್ನು ಹೊಂದಿರುವ magadi ತಾಲ್ಲೂಕು ತುಂಬ ವಿಶೇಷವಾದ ತಾಲ್ಲೂಕಿದು, ರಾಮನಗರ ಜಿಲ್ಲೆ. ಯಾವ್ದು ಗೌಡ್ರೆ?
ನಮ್ಮದು vijsyanagara ಹೊಸಪೇಟೆ.
ವಾ, ಹೊಸ ಅಲ್ಲಿಂದ ಬಂದ್ರಾ?
ಹಾಂ, ಹಸು.
ಏನು ತಗೊಳಕ್ ಬಂದ್ರಿ? ಹಸು. ಹಸು ತಗೊಳಕ್ ಬಂದ್ರಾ?
ಹ್ಞೂ, ಸಿಕ್ಕಿಲ್ಲ ಇನ್ನೂ.
ಇನ್ನೂ ಸಿಕ್ತಾ? ಇಲ್ಲ, ನಿಮ್ಮ ಇದಕ್ಕಿನ್ನೂ ಸಿಕ್ಕಿಲ್ಲ.
ಇಲ್ಲ, ನಮ್ಮ ನಮ್ಮ ಬೆಲೆಗೆ ಸಿಕ್ಕಿಲ್ಲ ಇನ್ನೂ.
ಹೌದಾ?
ಹ್ಞೂ, ಹೌದು
ಹಾಂ ಹಾಂ ದೂರ ದೂರದಿಂದ ಬಂದಿದ್ದೀರಾ?
ಹೌದು, ಬಳ್ಳಾರಿ ಡಿಸ್ಟಿಕ್ ನಮ್ಮದು.
ಹ್ಞೂ, ಗೊತ್ತೇಳಿ ಗೊತ್ತು, ಅಲ್ಲಿಂದ ಬಂದಿದ್ದೀರಲ್ವಾ?
ಹೌದು.
ಇನ್ನೂ ಸಿಕ್ಕಿಲ್ಲ ನಿಮಗೆ? ಹಾಂ ಹ್ಞೂ ಎಷ್ಟು ಜೊತೆ ತೊಗೊಂಡೋಗ್ತೀರಾ?
ಇಲ್ಲ, ಸಿಕ್ಕಿಲ್ಲ ಸಿಕ್ಕಿಲ್ಲ. ಒಂದು ಐದು ಜೊತೆ ತೊಗೊಂಡು ಹೋಗ್ತೀವಿ.
ತೊಗೊಂಡೋಗ್ತೀರಾ? ಹಾಂ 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 ನೋಡಿ ನೋಡಿ ಅಲ್ವಾ, ನಿಮ್ಮ ಸೆಲೆಕ್ಷನ್ ಆಯ್ಕೆ ಆಯ್ಕೆ ಆಗಬೇಕಲ್ಲ ನಿಮ್ಮದು ಅಲ್ವಾ? ಆಯ್ಕೆ ಆಗಬೇಕಲ್ವಾ?
ಹೌದು ಹೌದು ಹೌದು, ಕರೆಕ್ಟ್.
ಆ ಕಡೆ ಈ ಕಡೆ ಸಿಗಲ್ಲ, ಈ ಕಡೆ ದನಗಳು ಆ ಕಡೆ ಸಿಗಲ್ಲ ನಿಮ್ಮ ಕಡೆ ಬಣ್ಣ.
ಹ್ಞೂ, ಹಾಂ, ಇಲ್ಲಿ ಯಾಕೆ ಬರ್ತೀವಿ ಗೊತ್ತೇನ್ರಿ?
ಹಾಂ ಹಾಂ ಹೌದು ಹೌದು ಹಾಂ ಹಾಂ ಹೌದು ಹೌದು ಹೌದು.
ಇಲ್ಲೆಲ್ಲ hallikar ಜಾಸ್ತಿ, ಹಂಗಾಗಿನೇ ಈ ಕಡೆನೇ ಜಾಸ್ತಿ hallikar ಹುಟ್ಟೋದು.
ಹಂಗಾಗಿ ಅದು ವ್ಯವಸಾಯದಕ್ಕೆ ಅಲ್ಲಿಗಿನ ಅಲ್ಲಿ ಒಗ್ಗೋಗ್ಬಿಡ್ತಾವು, ಈಸಿ ಆಗುತ್ತೆ.
ಹಾಂ, ಈಸಿ ನಮಗೆ.
ಹೌದೌದು,
ಈಗ ನಮ್ಮ ಕಡೆ ಎಲ್ಲ ಹಸುನ ಸಾಕೋಕೆ ಕಡಿಮೆ, ಈ ಕಡೆ ಹಸು ಸಾಕ್ತಾರೆ, ಕರು ತ ಹಾಂ ಹಾಂ ಓ ಈ ಈ ಥರ ಈ ಜಾತಿ ದನ ನಮ್ಮ ಕಡೆ ಸಿಗೋಲ್ಲ.
ಕಡಿಮೆ ಕಡಿಮೆ. ಈ ಥರ ಬರಲ್ಲ ಬಿಡಿ, ಈ ಥರದ ಟೈಪ್ ಈ ಥರದ ಟೈಪ್ ಬರಲ್ಲ ಅವರು, ಸಿಗಲ್ಲ ಸಿಗಲ್ಲ.
ಹಂಗಾಗಿನೇ ಅಷ್ಟು ನಾನ್ನೂರೈವತ್ತು ಐನೂರು ಕಿಲೋಮೀಟ್ರ್ ದೂರಿಂದ ಬಂದು ತಗೊಂಡು ಹೋಗ್ತಾಯಿದ್ದೀವಿ ನಾವು.
ಖಂಡಿತ ಖಂಡಿತ. ನಿಮ್ಮ ನಮ್ಮ ನಂಬರ್ ಹೇಳಿ ನಿಮ್ಮದು.
ಹ್ಞೂ, seven four double one seven three seven four double nine.
Seven four double one seven three seven four double. ನಿಮ್ಮ ಹೆಸರು?
Hemagiri.
Hemagiri. ಹಾಂ, ಯಾವುದು ಜಿಲ್ಲೆ ಹೇಳಿದ್ ನೀವು?
ಹೌದು, ನಮ್ಮದು vijsyanagara ಜಿಲ್ಲೆ ಹೊಸಪೇಟೆ ತಾಲೂಕು.
vijsyanagara. ಹಾಂ ಹಾಂ ಈಗ ಇತ್ತೀಚೆಗೆ ಆಗಿರೋದಲ್ವಾ? ಹಾಂ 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 ಹೌದಲ್ವಾ?
ಹಾಂ ಹೌದು, ಹಂಪೆ ನಮಗೆ ಹತ್ರ.
ಹಾಂ ಹಾಂ ಸರಿ ಸರಿ, ಹತ್ರನಾ?
ಹಂಪೆ ಹಂಪೆ ಹೌದು, ಹಂಪೆ.
ಹಾಂ.
ಹಾಂ, ಹಂಪೆ ಐದು ಆರು ಕಿಲೋಮೀಟ್ರ್ ನಮಗೆ.
ಓಹೋ, ಹೌದಾ? ಹಾಂ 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 ಪಕ್ಕದಲ್ಲ.
ಹಾಂ, ಹಂಪೆ ಪಕ್ಕದವ್ರು ನಾವು. ಹೌದು,
ಓಹೋ ಹೋ ಅಲ್ಲೇ ಜಮೀನು ಇದೆಯಾ ನಿಮ್ಮದು?
ಹಾಂ, ಜಮೀನಿದೆ ಹಂಪಿ ಪಕ್ಕ.
ಅಲ್ಲೇ. ಹಾಂ ಹಾಂ ಹಾಂ.
vijsyanagara ಸಾಮ್ರಾಜ್ಯ ನಮಗೆ ಹತ್ರ, ನೇರ ಐದೇ ಕಿಲೋಮೀಟ್ರು. ಹಾಂ, ಹೌದು ಹೌದು ಹೌದು.
ಇದು ಹೌದಾ? ಹಾಂ ಹಾಂ, ಆಯ್ತು ಸರ್.
ನಮ್ಮ ತವ್ರ ಮನೆ ಇದ್ದಂಗೆ ಅದು ನಮಗೆ ಒಂಥರ.
ಹೌದಾ, ತವ್ರ ಮನೆ ಇದ್ದಂಗಲ್ಲ.
ಹೌದು ಹೌದು ಹೌದು.
ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ, ಅಯ್ಯೋ ಬೆಳೆ ಸರ್, hallikar ತಳಿ ಉಳಿಸ್ಬೇಕು, ಬೆಳೆಸ್ಬೇಕು.
hallikar ತಳಿನ ಉಳಿಸಿ ಬೆಳೆಸಿ ಬೆಳೆಸಿ. ಹಾಂ,
ಆದಷ್ಟು ಇನ್ನೂ ಇನ್ನೂ ಅಭಿವೃದ್ಧಿಯಾಗ hallikar ತಳಿ ಬೆಳಿಬೇಕು. ಹೌದು ಹೌದು ಹೌದು.
ಖಂಡಿತ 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 ಖಂಡಿತ. ಯಾಕೆಂದರೆ hallikar ತಳಿ ಅನ್ನೋದು ಆರೋಗ್ಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ.
ಓ ಪಾಡಲ್ಲ, ಆಯಾಸ ಪಡಲ್ಲ ಉಳಿದಾಗ
ರೈತರ ರೈತರ ಬೆನ್ನೆಲುಬು, ರೈತರ ಉಸಿರು hallikar ತಳಿ ಅಲ್ವಾ?
hallikar. ಹೌದು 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 ಹೌದು.
ಹಾಗಾಗಿ
ಮಾತ್ರ ಶತಸಿದ್ಧ.
ಹ್ಞೂ ನೀವು ಕರೀರಿ, ನಿಮ್ಮವರೆಲ್ಲ ಕರೀರಿ, ಒಂದು ಫೋಟೋ ತೊಗೊಳ್ತೇವೆ.
ಏ ಹೇಳೋ ಬರ್ರಪ್ಪ ನಾವು
ಕರೀರಿ, ಒಂದು ಫೋಟೋ ತೊಗೊಳ್ತೀನಿ.
ಮಂಜಪ್ಪ. ಏ ಬಾರೋ ನೀನು, ಬಾ ನೀ ಬನ್ನಿ.